ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲನೇ ಸರಿ ಈ BSI ಅನ್ನೋದು ಏನು ಸಂಸ್ಥೆ ಅಂತ ನೀವು ಒಂದು ಅರ್ಥ ಮಾಡ್ಕೊಳ್ಬೇಕಾಗಿದೆ. BSI ಅನ್ನೋದು ಬಾಬಾ ಸಾಹೇಬರು ಸ್ವಂತ ಅವ್ರು ಸ್ಥಾಪನೆ ಮಾಡಿದಂಥ ಒಂದು ಸಂಸ್ಥೆ. 1956ನಲ್ಲಿ, 1955ನಲ್ಲಿ,
55 May 4 May.
55ನಲ್ಲಿ ಬೌದ್ಧ ಧರ್ಮ ಪ್ರಚಾರ ಮಾಡಬೇಕಂತ ಆ ಕಾಲದಲ್ಲೇ ಸ್ಥಾಪನೆ ಮಾಡಿದಂಥ ಒಂದು ಸಂಸ್ಥೆ ಅದು BSI ಅಂತ ಬಂದಿದೆ. ಬಾಬಾ ಸಾಹೇಬರು ಏನು ಈ ಕೆಲಸನ ಶುರು ಮಾಡಿದ್ರು, ನಾವು ಫಸ್ಟು ಧರ್ಮದಿಂದ ಸಮಾಜ ಕಟ್ಟಬೇಕು ಅಂತ. ಅದರ ನಂತರ ಒಂದು 3 ತಿಂಗಳು ಆದಮೇಲೆ ಅವರ ಪರಿನಿಬ್ಬಾನ ಆಯಿತು. ನಾವು ತಿಳ್ಕೊಳ್ಬೋದು, ಇನ್ನೊಂದು ಒಂದು ವರ್ಷ ಕಾಲಾವಕಾಶ ಕೊಟ್ಟಿದ್ರೆ ಇಡೀ ದೇಶನೇ ಮಾಡ್ತಾಯಿದ್ರು ಅವರು. ಮಹಾರಾಷ್ಟ್ರದಲ್ಲಿ 65 ಲಕ್ಷ ಜನ ಇದ್ದಾರೆ ಬೌದ್ಧರು. ನೀವು ತಿಳ್ಕೊಳ್ಳಿ, 3 ತಿಂಗಳಿನಲ್ಲಿ ಅಷ್ಟು ಕೆಲಸ ಮಾಡ್ಬೋದು ಅಂದರೆ ಇಡೀ ದೇಶದಲ್ಲಿ ಒಂದು ವರ್ಷ ಎಷ್ಟು ಕೆಲಸ ಮಾಡ್ಬೋದಿತ್ತು ಅವರು. ಆದರೆ ಅದಾಗೋಯ್ತು, ಪರಿನಿಬ್ಬಾನ ಆಯಿತು. ಅದು 3 ತಿಂಗಳಲ್ಲಿ ಆ ಮೂಮೆಂಟ್ ಏನಿದೆ ಅದು ಬಿದೋಯ್ತು. ಅದರ ನಂತರ ಹಲವಾರು ಜಾತಿ ಸಂಘಟನೆಗಳು ಬಂತು. ಇವತ್ತು ನೀವು ನೋಡಿದ್ರೆ 3 ಲಕ್ಷ ಜಾತಿ ಸಂಘಟನೆಗಳಿದೆ. ಅದು ಬರೀ SC ST, ಬರೀ ದಲಿತರು ಹೆಸರಿನಲ್ಲೇ ಸಂಘಟನೆಗಳಿದೆ. ಇದು ಬೇರೆ ಸಮುದಾಯದ ಎಲ್ಲೂ ಇಲ್ಲ. ಧಮ್ಮದ ಒಂದು ಸಂಘಟನೆ ಇವಾಗ ನೋಡಿ, ಮುಸ್ಲಿಮ್ನಲ್ಲಿ ಏನಾದರೂ ಅವ್ರದ್ದೇ ಅವ್ರದ್ದಾದಂಥ ಸೆಪ್ರೇಟ್ ಸಂಘಟನೆಗಳಿದೆಯಾ? ಎಲ್ಲ ಮುಸ್ಲಿಮ್ಸ್ ಅಂತ ಅನ್ಸ್ಕೊಳ್ತಾರೆ. ಕ್ರಿಶ್ಚಿಯನ್ಸ್ ಹಾಗೆ ಇದೆ, ಒಂದೇ ಸಂಘಟನೆ ಅಂತ. ಅವರೆಲ್ಲ ಧಮ್ಮದ ಮುಖಾಂತರ ಒಂದು ಸಂಘಟನೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಇವಾಗ ನಮಗೆ ಕೃಷ್ಣಯ್ಯ ಸರ್ ಹೇಳ್ದಂಗೆ ನಮ್ಮ ಮುಂಬೈದಲ್ಲಿ ಹೋದಾಗ ನಮ್ಮ ಟೀಮ್ ಹೋಗಿ ಚರ್ಚೆ ಮಾಡಿದ್ವಿ. ನೋಡಿ, ಒಳ್ಳೆ ಅವಕಾಶ ಇದೆ. ಇವಾಗ ನೀವು ನೋಡಿದ್ರೆ ಬುದ್ಧ ಧರ್ಮ ನಾವು ಅಷ್ಟು ಹೇಳೋದು ಬೇಕಾಗಿಲ್ಲ, ಎಲ್ಲ ಕಡೆ ಪ್ರಚಾರ ಆಗಿದೆ, ಎಲ್ಲ ಯೂತ್ಸು ಫಾರ್ವರ್ಡ್ ಮಾಡ್ತಾ ಇರ್ತಾರೆ, ಎಲ್ಲರೂ ಬುದ್ಧನ ಫೋಟೋ ಇಟ್ಕೊಂಡು ದಿನ ಮೆಸೇಜಸ್ಸು. ಆ ಒಂದು ವಾತಾವರಣ ಇವತ್ತು ಇದೆ. ಆ ವಾತಾವರಣ ಯಾವ ರೀತಿ ನಾವು ಉಪಯೋಗಿಸ್ಬೋದು ಅದನ್ನು ಯೋಚನೆ ಮಾಡಬೇಕಾಗಿದೆ. ಅದಕ್ಕೆ ನಾವು ಚರ್ಚೆ ಮಾಡಿದ್ವಿ. ನೋಡಿ, BSI ಅನ್ನೋದಿದೆ. ಫಸ್ಟು ನಾವು ಯೂತ್ಸ್ಗೆ ಒಂದು ಇಂಪಾರ್ಟೆನ್ಸ್ ಕೊಡಬೇಕು. ಯುವಕರ ಸಂಖ್ಯೆ 25 ವರ್ಷಕ್ಕಿಂತ ಕಮ್ಮಿ ಇರೋಂಥವ್ರು 50% ಇದ್ದಾರೆ. 100 ಜನ ಇದ್ದರೆ 50 ಜನ 25 ವರ್ಷಕ್ಕಿಂತ ಕಮ್ಮಿ ಇದ್ದಾರೆ. ಇಂಥ ಆಸ್ತಿ ಎಲ್ಲೂ ಇಲ್ಲ, ಬೇರೆ ದೇಶಗಳಲ್ಲಿ ಇಲ್ವೇ ಇಲ್ಲ. ಯೂತ್ಸು ಬೇರೆ ದೇಶಗಳು ಕರೀತಾ ಇದೆ, ಇಷ್ಟು ಯೂತ್ಸ್ ಇದ್ದಾರಲ್ಲ ಬನ್ನಿ ನಮಗೆ ದುಡೀರಿ, ನಾವು ನಿಮ್ಗೆ ಏನೇನು ಅನುಕೂಲ ಮಾಡಬೇಕು ಅಂತ ಮಾಡ್ತೀವಿ ಅಂತ ಅವ್ರು ಕೇಳ್ತಾ ಇದ್ದಾರೆ. ನಾವೇ ಆಸ್ತಿ ಇಟ್ಕೊಂಡು ನಾವು ಕೆಲಸ ಮಾಡೋಕ್ಕೆ ಅವ್ರನ್ನ ಸರಿಯಾದ ದಾರಿನಲ್ಲಿ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂದರೆ ಮುಂದೆ ದಿನಗಳಲ್ಲಿ ಭಾಳ ಕಷ್ಟ ಆಗುತ್ತೆ. ಅವ್ರಿಗೆ ಒಳ್ಳೆ ದಾರಿ ಕೊಡಬೇಕಾಗಿದೆ. ನಾವೇನು ಸುಳ್ಳಿನ ದಾರಿ ಕರ್ಕೊಂಡು ಹೋಗೋದು ಬೇಕಾಗಿಲ್ಲ, ಸತ್ಯ ತೋರ್ಸೋಣ. ಬಾಬಾ ಸಾಹೇಬರು ತೋರಿಸಿದ್ದಾರೆ ಅದು. ಇವಾಗ ಏನಾಗ್ತಾಯಿದೆ, ನೀವು ಪರಿಸ್ಥಿತಿ ನೋಡ್ಬೋದು, ಎಲ್ಲಿ ಜೈ ಸಂವಿಧಾನ ಅಂತ ಹೇಳ್ಬೇಕು, ಜೈ ಶ್ರೀರಾಮ್ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಇದು ಸತ್ಯ ಮಾರ್ಗನ ಸುಳ್ಳಿನ ಮಾರ್ಗನ? ನಾವಿದೆಲ್ಲ ನೋಡಿಕೊಂಡು ಸುಮ್ಮನೆ ಇರೋಕ್ಕಾಗತ್ತಾ? ಇರೋಕ್ಕಾಗಲ್ಲ. ನಾವು ಬಾಬಾ ಸಾಹೇಬ್ರು ಕೊಟ್ಟಿರೋಂಥ ದಾರಿನಲ್ಲಿ ಕರ್ಕೊಂಡು ಹೋಗೋದು ನಮ್ಮ ಜವಾಬ್ದಾರಿ ಇದೆ. ಎಷ್ಟೇ ಕಷ್ಟ ಆಗಲಿ ಕೆಲಸ ನಾವು ಮಾಡಲೇಬೇಕು. ಇಲ್ಲಿ 100 ಜನ ಬಂದಿದ್ರು ನೀವು 5 ಜನ ನನ್ನ ಜೊತೆಗೆ ಬಂದರೆ ನಾಳೆ ಅದು ಸರಿಯೇ. ಬೆಟ್ಟ ಎಷ್ಟೇ ಕಷ್ಟ ಇದ್ರೂ ನಾವು ಹತ್ತಲೇಬೇಕು. ಅದು ಅಸಾಧ್ಯ ಅಂತ ನೀವು ಹೇಳ್ಬೋದು, 100 ಜನ ಹೇಳ್ಬೋದು ಅಸಾಧ್ಯ ಅಂತ, ಆದರೆ ನಾವು ಮಾಡಲೇಬೇಕು. ಅದು ನಮ್ಮ ಜವಾಬ್ದಾರಿ ಇದೆ, ನಾವು ಮಾಡೇ ಮಾಡ್ತೀವಿ.
ಇದು ಅದರಿಂದ ಬೇರೆ ಬೇರೆ ಜಿಲ್ಲೆಯಲ್ಲಿ ಇವಾಗ ನೋಡಿ, ನಾವು ಬೇರೆ ನಾರ್ತ್ನಲ್ಲಿ ಎಲ್ಲ ಹೋದ್ವಿ, ಬಾಗಲಕೋಟೆ, ಬಿಜಾಪುರ ಈ ಕಡೆ ಎಲ್ಲ ಹೋದಾಗ ಒಳ್ಳೆ ಅವೇರ್ನೆಸ್ ಇದೆ.
ಇಲ್ಲ, ಫೋನ್ ಮಾಡ್ತೀನಿ.
ಅಲ್ಲಿ ಕೂಡ ಒಂದು ಕಮಿಟಿ ಮಾಡಿ ನಾವು ಕೆಲಸ ಮಾಡ್ತೀವಿ ಅಂತ ಅವರೆಲ್ಲ ರೆಡಿ ಇದ್ದಾರೆ.
ಹೊಡಿತಾ ಇದ್ದಂತೆ. ಲೇಟ್ ಆಯಿತು ಅಂತ.
ಇದು ನಮ್ಮ ಸ್ವಂತ ತಾಲೂಕು ಇರೋದ್ರಿಂದ ನನಗೆ ಭಾಳ ಭರವಸೆ ಇದೆ, ಇಲ್ಲಿ ನೀವೆಲ್ಲ ಕೆಲಸ ಮಾಡ್ತೀರಿ, ಸಹಕಾರ ಕೊಡ್ತೀರಿ ಅಂತ. ನಾವು ಹೀಗೆ ಒಂದು ಟೀಮ್ ಮಾಡಿದ್ರೆ, ಏನು ಹೇಳಿದ್ರಿ, ಹಳ್ಳಹಳ್ಳಿಗೆ ನಾವು ಯಾವಾಗ ವಿಚಾರನ ತಲುಪಿಸ್ತೀವಿ ಆವಾಗಲೇ ಬುದ್ಧ ಧರ್ಮ ಬೆಳೆಸ್ಬೋದು. ಅದಕ್ಕೇನು ಟೀಮ್ ಮಾಡ್ಬೋದು ಭದ್ರವಾಗಿ ಬೇಸ್ನ ನಾವು ಕಟ್ಟಬೇಕಾಗಿದೆ. ಆ ಬೇಸ್ ಇದ್ದರೆ ನಾವು ಯಾವ ರೀತಿ ಏನಾದ್ರೂ ನಾವು ಫಂಡ್ಸ್ ಆದರೂ ಕಲೆಕ್ಟ್ ಮಾಡ್ಬೋದು. ಅಫಿಷಿಯಲ್ಸ್ದೇ ಒಂದು ತಂಡ ರೆಡಿ ಮಾಡ್ಕೊಳ್ಬೇಕಾಗಿದೆ. ಯುವಕರದು ಅವ್ರಿಗೆ ಓಡಾಡೋಕ್ಕೆ ಶಕ್ತಿ ಇರುತ್ತೆ, ಹಳ್ಳಹಳ್ಳಿಗೆ ಬಿಟ್ಬಿಡ್ಬೇಕು. ಒಂದು ವೆಹಿಕಲ್ ಇರ್ಬೋದು, ಇಲ್ಲ ಬುಕ್ಸ್ ಮುಖಾಂತರ ಅವ್ರಿಗೆ ವಿಚಾರ ಏನು ತಲುಪಬೇಕು ಅದನ್ನ ಹೇಳಂಗೆ ಇವ್ರಿಗೆ ಶಕ್ತಿ ಇರುತ್ತೆ. ಅದಕ್ಕೆ ಯೂತ್ಸ್ ಟೀಮ್ನ ಕಟ್ಟಬೇಕಾಗಿದೆ. ಇದು ಬೇರೆ BSI ನಮ್ಮ ಇವರು ಹೇಳಿದ್ರು, ಅಷ್ಟು ಆ್ಯಕ್ಟಿವ್ ಇಲ್ಲ, ಬರೀ ಕ್ಯಾಲೆಂಡರ್ ಕೊಟ್ಬಿಟ್ಟು ಹೋದರು ಅಂತ. ನಾವು ಆ ರೀತಿ ಮಾಡಲ್ಲ. ಇದು ಯೂತ್ಸ್ ಟೀಮು. ಇತಿಹಾಸದಲ್ಲಿ ಮತ್ತು ಯಾವುದೇ ಬೇರೆ ದೇಶದಲ್ಲಿ ನೋಡಿದ್ರು ಯಾವುದೇ ಕ್ರಾಂತಿ ಆದರೆ ಅದು ಯೂತ್ಸಿಂದನೇ ಆಗಿರೋದು. ಬೇರೆ ಹಳಬ್ರು ವಯಸ್ಸಾಗಿರೋರಿಂದ ಆಗಿಲ್ಲ, ಯೂತ್ಸಿಂದನೇ ಆಗಿದೆ ದೊಡ್ಡ ದೊಡ್ಡ ಕ್ರಾಂತಿಗಳು. ಅದರಿಂದ ನಾವು ಮೊಬಿಲೈಸ್ ಮಾಡಬೇಕಾಗಿದೆ. ಇದು ಒಳ್ಳೆ ವಾತಾವರಣ ಇದೆ ಇವತ್ತು, ಅವ್ರನ್ನ ನಾವು ವಿಚಾರಗಳು ತಲುಪಿಸ್ಬೇಕು. ಅದಕ್ಕೆ ಇಲ್ಲೂ ಕೂಡ ಒಂದು ಟೀಮ್ ಮಾಡೋಣ. ದಯವಿಟ್ಟು ನೀವು ಯಾರಿಗೆ ಆಸಕ್ತಿ ಇರೋಂಥ ವ್ಯಕ್ತಿಗಳಿದ್ದಾರೆ ನಿಮಗೆ ಗೊತ್ತಿರುತ್ತೆ. ಈ ನಾವು ಒಂದು ತಾಲೂಕು ಲೆವೆಲ್ನಲ್ಲಿ ಒಂದು ಮೀಟಿಂಗ್ ಮಾಡಿರ್ಬೋದು. ನೆಕ್ಸ್ಟು ಹೋಬ್ಳಿ ವೈಸ್ನಲ್ಲಿ ಯಾವ್ಯಾವ ಟೀಮ್ ಮಾಡಬೇಕು ಅದು ನೀವೇ ನಿರ್ಧಾರ ತೊಗೊಳ್ಬೇಕಾಗಿದೆ. ಯಾರು ಕೆಲಸ ಮಾಡ್ತಾರೆ ಅಂಥವ್ರನ್ನ ಆಯ್ಕೆ ಮಾಡಿ. ನಾವು ಇನ್ನು ಒಂದು ವರ್ಷದಲ್ಲಿ ಸುಮಾರು ಒಂದು ನಾವು ಮೀಟಿಂಗ್ ಮಾಡಿದಾಗ 1 ಲಕ್ಷ ಜನ ಬೆಂಗಳೂರಿನಲ್ಲಿ ಸೇರಿಸಿ ಒಂದು ದೊಡ್ಡ ಸಮಾವೇಶ ಮಾಡಬೇಕು. ಅಲ್ಲಿ ಸಮಾವೇಶ ಮಾಡಿ ಸರ್ಟಿಫಿಕೇಟ್ ಮುಖಾಂತರ ನಾವು ಗೌರ್ಮೆಂಟ್ಗೆ ಏನಿದೆ ನಮ್ಮ ಬೇಡಿಕೆಗಳು ಕೊಟ್ಟು ನಾವು ಬೌದ್ಧರಿಗೇನು ಅನುಕೂಲಗಳನ್ನ ಪಡ್ಕೊಳ್ಬೇಕು, ಆ ರೀತಿ ನಾವು ಪಡ್ಕೊಳ್ಬೇಕು ಅನ್ನೋ ಒಂದು ದೊಡ್ಡ ಗುರಿ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ಇದು ಫೌಂಡೇಶನ್ ಹಾಕೊಂಡು ಹೋಗ್ಬೇಕಾಗಿದೆ. ಇಲ್ಲೊಂದು ಫೌಂಡೇಶನ್ ಹಾಕಿದ್ದೀವಿ. ಇನ್ನು ಮುಂದೆ ನೀವು ಕೆಲಸ ಮಾಡ್ತೀರಿ ಅಂತ ನಮ್ಗೆ ಭರವಸೆ ಇದೆ. ದಯವಿಟ್ಟು ಇದಾದಮೇಲೆ ಇಲ್ಲೇ ಮುಗಿಬಾರ್ದು ಕೆಲಸ. ನೀವು ಮೀಟಿಂಗ್ ಮಾಡಿಕೊಂಡು ನೆಕ್ಸ್ಟ್ ಏನು ಮಾಡ್ಬೇಕು, ಯಾವ ಹೋಬ್ಳಿ ಲೆವೆಲಲ್ಲಿ ಯಾವ್ಯಾವ ಟೀಮ್ ಮಾಡಬೇಕು ಅಂತ ನೀವು ಇಲ್ಲಿ ಆಯ್ಕೆ ಮಾಡಿ ಒಂದು ಲಿಸ್ಟ್ ಕೊಡಿ, ನಾವು ಅಪ್ರೂವ್ ಮಾಡ್ತೀವಿ. ಇನ್ನು ನೆಕ್ಸ್ಟ್ ಏನು ಮಾಡಬೇಕು ಅಂತ ಇನ್ನೊಂದು ಮೀಟಿಂಗ್ ಮಾಡೋಣ. ಒಂದೊಂದು ಡಿವಿಷನ್ ಮಾಡಿ, ಮಂಡ್ಯ ಡಿವಿಷನ್ ಇರ್ಬೋದು, ಚಾಮರಾಜನಗರ ಇರ್ಬೋದು, ಎಲ್ಲ ಒಂದು 5-6 ಜಿಲ್ಲೆ ಸೇರಿಸಿ ಒಂದು ಕಡೆ ಒಂದು ಡಿವಿಷನ್ ಮಾಡೋಣ. ಆ ಪದಾಧಿಕಾರಿಗಳು ಬಂದು ಅಲ್ಲಿ ಮೀಟಿಂಗ್ ಮಾಡೋಂಗೆ ಇದು ಒಂದು ದೊಡ್ಡ ರೀತಿಯಲ್ಲಿ ನಾವು ಯೋಚನೆ ಮಾಡಬೇಕಾಗಿದೆ. ದಯವಿಟ್ಟು ಇದರಲ್ಲಿ ಸಣ್ಣ ಸಂಘಟನೆ ಅಂತ ತಿಳ್ಕೊಳ್ಬೇಡಿ, ಇದು ದೊಡ್ಡ ಮಟ್ಟದಲ್ಲಿ ಯೋಚನೆ ಮಾಡಿ, ಭರವಸೆ ಇಡಿ, ಇದು ಹಾಗೇ ಆಗುತ್ತೆ ಅಂತ ನೀವು ಭರವಸೆ ಕೊಡಿ. ಇಷ್ಟು ಮಾತಾಡಿ ನಾನು ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್.